ನಮಸ್ತೆ ಎಲ್ಲರಿಗೂ, welcome to Shruti Edu Center. ಇಂದಿನ ತರಗತಿಯಲ್ಲಿ ಶರ ಷಟ್ಪದಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಇದರಿಂದ ನಿಮಗೆ ಸಹಾಯ ಆಗತ್ತೆ. ಶರ ಷಟ್ಪದಿಯ ನಿಯಮಗಳು ಈ ರೀತಿ ಇದೆ. ಶರ ಷಟ್ಪದಿಯು ಷಟ್ಪದಿ ಅಂದ್ರೆ 6 ಸಾಲುಗಳನ್ನು ಹೊಂದಿರುತ್ತದೆ. ಅದರಲ್ಲಿ 1, 2, 4, 5ನೆಯ ಸಾಲುಗಳು ಸಮವಾಗಿರುತ್ತದೆ. 4 ಮಾತ್ರೆಯ 2 ಗಣಗಳಿಂದಲೂ ಕೂಡಿರುತ್ತದೆ. 3 ಮತ್ತು 6ನೆಯ ಸಾಲುಗಳ ಕೊನೆಯ ಅಕ್ಷರ ಲಘುವಾಗಿದ್ದರೂ ನಾವು ಗುರುವೆಂದೇ ತಿಳಿಯಬೇಕಾಗುತ್ತದೆ. ಶರ ಷಟ್ಪದಿಯ ಪದ್ಯದಲ್ಲಿ ಮಧ್ಯ ಗುರುವುಳ್ಳ ಅಂದರೆ ಈ ರೀತಿ ಗಮನಿಸಿ, ಇದನ್ನ ಲಘು ಗುರು ಲಘು ಈ ರೀತಿಯ ಗಣವು ಈ ಶರ ಷಟ್ಪದಿಯಲ್ಲಿ ಎಲ್ಲಿಯೂ ಬರುವ ಹಾಗೆ ಇರುವುದಿಲ್ಲ. ಶರ ಷಟ್ಪದಿಯ ಪ್ರಸ್ತಾರ ಈ ರೀತಿ ಇದೆ. ಈಗಾಗಲೇ ನಾನು ತಿಳಿಸಿದಂತೆ ಮೊದಲನೆಯ ಸಾಲು, ಎರಡನೆಯ ಸಾಲು, ನಾಲ್ಕನೆಯ ಸಾಲು, ಐದನೆಯ ಸಾಲುಗಳು ಸಮವಾಗಿ ಇರುತ್ತದೆ. ಅಂದರೆ ಇಲ್ಲಿ 4 ನಾಲ್ಕಕ್ಕೆ ನಾವು ಗಣ ವಿಭಾಗವನ್ನು ಮಾಡ್ತೀವಿ. ನಾವು ಟೋಟಲನ್ನು ತಗೊಂಡಾಗ, ಅಂದರೆ ಒಟ್ಟು ಮೊತ್ತವನ್ನು ನಾವು ತಗೊಂಡಾಗ ಇದು 8 8 ಬಂದಿರುತ್ತದೆ. ಹಾಗೆಯೇ 3 ಮತ್ತು 6ನೆಯ ಸಾಲುಗಳನ್ನು ನಾವು ಗಮನಿಸಿದಾಗ ಇಲ್ಲಿ 14 14 ಬರುವುದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗೆಯೇ ಈ ಶರ ಷಟ್ಪದಿಯ ಒಟ್ಟು ಎಷ್ಟು ಗಣಗಳನ್ನು ಕೂಡಿರುತ್ತೆ ಅಂತ ಹೇಳಿದ್ರೆ 60 ಗಣಗಳಿಂದ ಅದು ಕೂಡಿರುತ್ತದೆ. ಈ ಪ್ರಸ್ತಾರವನ್ನು ನೀವು ಮೈಂಡ್ ಮ್ಯಾಪ್ ಮಾಡಿಕೊಂಡ್ರೆ ಎಕ್ಸಾಮ್ನಲ್ಲಿ ಈಸಿಯಾಗಿ ನೀವು ಇದನ್ನು ಸ್ಕೋರ್ ಮಾಡ್ಬೋದಾಗಿರುತ್ತೆ. ಶರ ಷಟ್ಪದಿಗೆ ಪ್ರಸ್ತಾರ ಹಾಕುವಂಥದ್ದು ಈ ರೀತಿ. ಇಲ್ಲಿ ಗಮನಿಸಿ, ಹೀಗಾಗಿ ಇದು ದೀರ್ಘ ಸ್ವರದಲ್ಲಿ ಇರೋದ್ರಿಂದ ದೀರ್ಘಾಕ್ಷರದಲ್ಲಿ ನಾವಿದನ್ನ ಗುರು ಅಂತ ನಾವಲ್ಲಿ ಬರಿಬೇಕಾಗತ್ತೆ. ಈಗಾಗಲೇ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಲಘು ಅಂತ ಹೇಳಿದ್ರೆ ಇಲ್ಲಿ 1 ಅಂತ ಇದು ಸೂಚಿಸುತ್ತೆ. ಅದೇ ರೀತಿಯಲ್ಲೇ ಗುರು ಅಂತ ಹೇಳಿದ್ರೆ ಇದು 2 ಇದು ನಮಗೆ ಸೂಚಿಸುತ್ತೆ. ಹಾಗಾಗಿ ಈ ಅಂತ ಇರಬೇಕಾದ್ರೆ ದೀರ್ಘ ಅಕ್ಷರ ಇರೋದ್ರಿಂದ ಇದು ಗುರುವಾಗತ್ತೆ. ಶ ಲಘು ಲಘು. ಕರುಣೆಯ ಅನ್ಬೇಕಾದ್ರೆ ನೋಡಿಲಿ ಲಘು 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 ಲಘು. ಈಗ ಆಲ್ರೆಡಿ ನಾನು ಹೇಳಿದೆ ಶರ ಷಟ್ಪದಿಯಲ್ಲಿ 4 ನಾಲ್ಕಕ್ಕೆ ನಾವು ಗಣ ವಿಭಾಗವನ್ನು ಮಾಡಬೇಕು ಅಂತ. ಇಲ್ಲಿ ಗಮನಿಸ್ಕೊಳ್ಳಿ, ಇದು 2 ಅಂತ, ಇದರ ಮೊತ್ತ 2 ಆಗಿರುತ್ತೆ, ಇದರ ಮೊತ್ತ 1 ಆಗಿರುತ್ತೆ. ಇಲ್ಲಿ 2 3 4 ಆಯಿತು. ಈ ರೀತಿ ಹಾಕೊಳ್ಳಿ 4 4 ಅಂತ. ಮೇಲೆ ನೀವು ಈ ರೀತಿ 4 4 ಅಂತ ಬರಿಬೇಕು. ಇಲ್ಲಿ ನೀವು 4 4 8 ಆಗಿರೋದ್ರಿಂದ ಇಲ್ಲಿ 8 ಅಂತ ಬರೀತೀರ. ಅದೇ ರೀತಿ ಇದು ಅಷ್ಟೇ, 4 ಇಲ್ಲಿ ನಾ ಅಂತ ಇದೆ ಅಲ್ವಾ, ಆದ್ರಿಂದ ಇದು ಏನಾಗುತ್ತೆ, ಗುರು ಆಗತ್ತೆ. ಲಘು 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 ಲಘು. ಇದನ್ನು ನೋಡಿ 2 3 4.
1 2 3 4. ಇದು ಅಷ್ಟೇ 8 ಬಂತು. ದಾಖಲಿ ದಾ ಅಂತ ಇದೆ, ಆ ಅಂತ ಬಂತು ಅಲ್ವಾ? ಹಾಗಾಗಿ ಇದು ಗುರು ಲಘು ಲಘು. ಹಾ ಅಲ್ವಾ, ಗುರು ಬಂತು, ಲಘು ಲಘು. ನೀ ಅಂತ ಇದೆ ಅಲ್ವಾ, ಹಾಗಾಗಿ ಇದು ಗುರು ಆಯಿತು, ಲಘು ಲಘು. ಇದು ಲಘು ಇರಲಿ ಗುರು ಇರಲಿ, ನೀವು ಟೆನ್ಷನ್ ತಗೋಬೇಕಾಗಿಲ್ಲ, ಇದನ್ನು ಗುರು ಅಂತ ಹಾಕಿದ್ರೆ ಆಯಿತು. 2 3 4 2 3 4 2 3 4. ನಾನಿಲ್ಲಿ 3 ಹೇಳ್ತಾ ಇದ್ದೀನಿ ಅಂತ ಕನ್ಫ್ಯೂಸ್ ಆಗಬೇಡಿ. 3 ಅಂತ ಹೇಳಿದ್ರೆ ಇದು ಒಂದೊಂದನ್ನು ಸೂಚಿಸುತ್ತೆ, ಅದನ್ನು ನಾನು 2 3 4 ಅಂತ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಕ್ಲೇಶದ ಅಂತ ಇದೆ. ಕ್ಲೇಶದ ಅನ್ಬೇಕಾದ್ರೆ ಹಳಗನ್ನಡದಲ್ಲಿ ಯಾವಾಗಲೂ ಹಿಂದಿನ ಪದದ ಅಕ್ಷರ ಏನಾಗಿರುತ್ತೆ ನಮಗೆ, ಅದು ಗುರುವಾಗಿರುತ್ತೆ. ಆದರೆ ಇಲ್ಲಿ ಲಘು ಇರಲಿ ಗುರು ಇರಲಿ ನಾವು ಗುರು ಹಾಕೊಂಡಿದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಒತ್ತಕ್ಷರ ಇದೆ ಅಲ್ವಾ, ಹಾಗಾಗಿ ಇದರ ಹಿಂದಿನ ಅಕ್ಷರ ಕೂಡ ಇದು ಗುರುನೇ ಆಗಿರುತ್ತೆ. ಆದರೆ ಇದನ್ನು ಕೊಟ್ಬಿಟ್ರೆ ಏನಾಗುತ್ತೆ ನೋಡಿ, ಹಿಂದಿನ ಅಕ್ಷರ ಕೊಟ್ಟರೆ ಕೆ ಅಂತ ಇದೆ ಅಲ್ವಾ, ಸೊ ಹಾಗಾಗಿ ಇದೇನಾಗುತ್ತೆ, ಗುರು ಆಗುತ್ತೆ. ಇದು ಲಘು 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 ಲಘು. ಪಾ ಅಂತ ಇದೆ, ಗುರು ಲಘು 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 ಲಘು. ಲಾ ಅಂತ ಇದೆ, ಗುರು ಲಘು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗಬೇಕು, ಗುರು ಆಗಬೇಕು. ಇದು ಲಘು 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 ಲಘು. ಇಲ್ಲಿ ಲಘು ಇರಲಿ ಗುರು ಇರಲಿ, ಇದು ಗುರುನೇ ಆಗುತ್ತೆ. ಇದನ್ನೆಲ್ಲ ಏನು ಮಾಡ್ಬೇಕು ನಾವು, ಈ ರೀತಿ ಗಣವನ್ನು ನಾವು ವಿಭಾಗ ಮಾಡಬೇಕಾಗತ್ತೆ. ವಿಭಾಗವನ್ನು ಮಾಡಿ ಇದರ ಮೇಲೆ ನಾವು ನಂಬರ್ಸ್ನ ಬರಿಬೇಕು ಎಷ್ಟೆಷ್ಟು ಅಂತ. ಈ ರೀತಿ ಶರ ಷಟ್ಪದಿ ಎಲ್ಲವನ್ನ ನಾವು 4ಕ್ಕೆ ನಾವು ಗಣ ವಿಭಾಗವನ್ನು ಮಾಡೋದ್ರಿಂದ ಈಸಿಯಾಗಿ ನಾವು ಇದನ್ನು ಬರಿಬೋದಾಗಿರುತ್ತೆ. ಈ ರೀತಿ ನೀವು ಅದನ್ನು ಬರಿಬೇಕು. ಬರೆದು ಏನು ಮಾಡಬೇಕು, ಇದು ಎಷ್ಟಿದೆ ಅನ್ನೋದನ್ನು ನೀವಲ್ಲಿ ಬರಿಬೇಕಾಗತ್ತೆ. ಇದು ನಾವು ಟೋಟಲ್ ಮಾಡಿದಾಗ 14 ಬರುತ್ತೆ. ಇದು 8 8, ಇದು 14. ನೀವು ಎಕ್ಸಾಮಲ್ಲಿ ಬರಿಬೇಕಾದ್ರೆ 3 ಲೈನ್ಸ್ನ ತಗೊಳ್ಳಿ. ಮೊದಲನೇ ಸಾಲಲ್ಲಿ ಇದನ್ನು ಬರ್ಕೊಳ್ತೀರಾ. ಬರಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೀವು ಇದನ್ನು ಬರಿಬೇಕು. ಏಕೆಂದರೆ ನಾವಿಲ್ಲಿ ಪ್ರಸ್ತಾರ ಹಾಕಬೇಕಾದ್ರೆ ಒಂದೇ ಒಂದು ಅಕ್ಷರ ಏನಾದರೂ ಮಿಸ್ ಆಯಿತು ಅಂತ ಹೇಳಿದ್ರೆ ಹೋಲ್ ಪ್ರಸ್ತಾರ ಹಾಕುವಂಥದ್ದೇ ತಪ್ಪಾಗೋಗ್ಬಿಡತ್ತೆ. ಮ್ಯಾಥ್ಸಲ್ಲಿ ಹೇಗೆ ನಾವು ಒಂದು ಫಾರ್ಮುಲಾವನ್ನು ಮಾಡಬೇಕಾದ್ರೆ ಒಂದು ತಪ್ಪಾಯಿತು ಅಂತ ಹೇಳಿದ್ರೆ ಹೋಲ್ ಫಾರ್ಮುಲಾನೇ ತಪ್ಪಾಗುತ್ತಲ್ವಾ? ಎಕ್ಸಾಕ್ಟ್ಲಿ ಅದೇ ಥರನೇ ಇದು ಕೂಡ ಒಂದು ತಪ್ಪಾಯಿತು ಅಂತ ಹೇಳಿದ್ರೆ ಎಲ್ಲ ಅದು ತಪ್ಪಾಗತ್ತೆ. ಹಾಗಾಗಿ ತುಂಬ ಕೇರ್ಫುಲ್ ಆಗಿ ನೀವೇನು ಮಾಡಬೇಕು, ಇದನ್ನು ಬರ್ಕೊಳ್ತೀರಾ, ಬರ್ಕೊಂಡು ಇದಕ್ಕೆ ಲಘು ಗುರು ಅಂತ ಹಾಕೊಳ್ತೀರಾ, ಅದನ್ನು ವಿಭಾಗವನ್ನು ಮಾಡ್ತೀರಾ. ಇದು ಶರ ಷಟ್ಪದಿ ಆಗಿರೋದ್ರಿಂದ 4ಕ್ಕೆ ನೀವು ಅದನ್ನು ಬರಿತೀರಾ, ಟೋಟಲ್ ಮಾಡಿ ಇದನ್ನು ಕೂಡ್ತೀರಾ. ಇದೆಲ್ಲ ಮಾಡಿದ್ಮೇಲೆ ಏನು ಬರಿಬೇಕು ಅಂತ ಹೇಳಿದ್ರೆ ಕೆಳಗಡೆ ಇದು ಶರ ಷಟ್ಪದಿ ಅಂತ ನೀವು ಅದನ್ನು ಬರಿಬೇಕಾಗತ್ತೆ. ಈ ರೀತಿ ಬರೆಯೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಫುಲ್ ಮಾರ್ಕ್ಸ್ನ ನೀವು ಇದನ್ನು ಪಡ್ಕೋಬೋದಾಗಿರುತ್ತೆ. ವಿಡಿಯೋ ಮುಗಿದ್ಮೇಲೆ ನೀವು ಕೂಡ ಪೆನ್ನು ಪೇಪರ್ ತೊಗೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನೀವು ಇದನ್ನು ಸುಲಭವಾಗಿ ಇದನ್ನು ಕಲಿಬೋದಾಗಿರುತ್ತೆ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಬಟನ್ ಒತ್ತೋದನ್ನು ಮರೆಯದಿರಿ. ಇಲ್ಲಿಯ ತನಕ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ, ನಿಮ್ಮ ಸಮಯವನ್ನು ನಮ್ಮ ಚಾನಲ್ಗೆ ಸ್ವಲ್ಪ ವಿನಿಯೋಗಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.